ಓಂ ಗುರುಭ್ಯೋ ನಮಃ. ಬಂಧುಗಳೇ, ನಮ್ಮಲ್ಲಿ ಕೆಲವರು ಹೇಗಿರ್ತಾರೆ ಅಂದರೆ, ಯಾರು ಬೇಕಾದರೂ ಇವರ ಮುಂದೆ ಇಂಥಿಂಥ ದೇವರು ಬೇಡಿದ ವರವನ್ನ ಅಥವಾ ಯಾವುದೇ ಹರಕೆ ಹೊತ್ತರೂ ಅದನ್ನ ಈಡೇರಿಸ್ತಾನೆ ಅಂತ ಒಂದು ಮಾತು ಹೇಳಿದ್ರೆ ಸಾಕು, ಮರುಕ್ಷಣನೇ ಮರುದಿನಾನೇ ಆ ದೇವರು ಎಲ್ಲಿರುತ್ತೋ ಅಲ್ಲಿಗೆ ಹೋಗಿ ಕೈ ಜೋಡಿಸಿ ನಿಂತು ಬಿಡುತ್ತಾರೆ. ನನಗದು ಕೊಡು, ನನಗಿದು ಕೊಡು, ನನಗಷ್ಟು ಕೊಡು, ನಿನಗಿಷ್ಟು ಕೊಡು ಅಂತ. ಇಂಥವರಿಗೆ ಆ ದೇವರು ಏನೂ ಕೊಡಲ್ಲ ಅನ್ನುವುದೇ ನನ್ನ ಮಾತು. ಯಾಕೆ ಕೊಡಲ್ಲ ಕೇಳಿ ಬಂಧುಗಳೇ, ನೀವೇ ಕೋಟ್ಯಾಧೀಶರಾಗಿದ್ದೀರಾ ಅನ್ಕೊಳ್ಳಿ. ಸಾವಿರ ಲಕ್ಷ ರೂಪಾಯಿ ಅಂದರೆ ನಿಮಗೆ ಚಿಲ್ಲರೆ ಇದ್ದಂತೆ, ಅಷ್ಟೊಂದು ಶ್ರೀಮಂತರಾಗಿದ್ದೀರಾ ಅನ್ಕೊಳ್ಳಿ. ಒಂದು ವೇಳೆ ನಿಮಗೆ ಅಪರಿಚಿತರಾಗಿದ್ದವರು ಎಲ್ಲಿಂದಲೋ ಯಾವುದೋ ಊರಿಂದಲೋ ಬಂದು ಅಪರಿಚಿತರಾಗಿದ್ದಂಥವರು ನಿಮಗೆ ನನಗೆ ಒಂದು ಲಕ್ಷ ಕೊಡಿ, ನನಗೊಂದು ಕೋಟಿ ದುಡ್ಡು ಕೊಡಿ ಅಂತ ಕೇಳಿದರೆ ನೀವು ಏನು ಹೇಳ್ತೀರಾ? ಕೊಡಲ್ಲ ತಾನೆ. ಮತ್ತೆ ದೇವರು ಹೇಗೆ ಕೊಡ್ತಾನೆ? ದೇವರು ಕೂಡ ಖಂಡಿತವಾಗಿ ಕೊಡಲ್ಲ ಬಂಧುಗಳೇ. ದೇವರು ಕೊಡ್ತಾನೆ, ಅದು ಹೇಗೆ ಕೊಡ್ತಾನೆ, ಯಾವಾಗ ಕೊಡ್ತಾನೆ ಕೇಳಿ. ದೇವರು ಹೇಗೆ ವರ ಕೊಡ್ತಾನೆ ಅಂದರೆ, ಒಂದು ಬೀಜವು ಲೆಕ್ಕವಿಲ್ಲದಷ್ಟು ಫಲಗಳನ್ನು ಹಣ್ಣುಗಳನ್ನು ಕೊಡುತ್ತಲ್ಲ, ಆ ರೀತಿ ವರಗಳನ್ನು ಕೊಡುತ್ತಿರ್ತಾನೆ. ನಿಮಗೆ ಗೊತ್ತು ಬಂಧುಗಳೇ, ಒಂದು ಬೀಜದಲ್ಲಿ ಲೆಕ್ಕವಿಲ್ಲದಷ್ಟು ಫಲಗಳನ್ನು ಲೆಕ್ಕವಿಲ್ಲದಷ್ಟು ಹಣ್ಣುಗಳನ್ನು ಕೊಡುವ ಶಕ್ತಿ ಇರುತ್ತೆ. ಆದರೆ ನಾವೇನಾದರೂ ಬರೀ ಆ ಬೀಜದ ಮುಂದೆ ಕೈ ಮುಗಿದು ನಿಂತು ನನಗೆ ಫಲ ಕೊಡು ಅಂದರೆ ಕೊಡುತ್ತಾ? ಅದು ಹೇಗೆ ಸಾಧ್ಯ? ಕೊಡಲ್ಲ ತಾನೆ. ಶಕ್ತಿ ಇದೆ ಅದರಲ್ಲಿ, ಆದರೂ ಕೊಡಲ್ಲ. ಯಾವಾಗ ಕೊಡುತ್ತೆ? ಭೂಮಿಯನ್ನು ಹದಗೊಳಿಸಿ ಅದಕ್ಕಾಗಿಯೇ ಒಂದು ತಗ್ಗನ್ನ ಅಗೆದು ಅದನ್ನ ನೆಡಬೇಕಾಗುತ್ತೆ, ಬಿತ್ತಬೇಕಾಗುತ್ತೆ, ಅದಕ್ಕೆ ನೀರು ಕೊಡಬೇಕಾಗುತ್ತೆ, ಗೊಬ್ಬರ ಕೊಡಬೇಕಾಗುತ್ತೆ, ಕೀಟನಾಶಕಗಳನ್ನು ಸಿಂಪಡಿಸಬೇಕಾಗುತ್ತೆ, ಅದರ ಹತ್ತಿರ ಇದ್ದಂಥ ಕಸವನ್ನ ಕಿತ್ತಾಕಬೇಕಾಗುತ್ತೆ ಮತ್ತು ಅದರ ಸುತ್ತ ಬೇಲಿ ಹಾಕಿ ಪ್ರಾಣಿಗಳಿಂದ ರಕ್ಷಣೆ ಕೊಡಬೇಕಾಗುತ್ತೆ. ಹೀಗೆ ಸುಮಾರು ದಿನಗಳ ಕಾಲ ನಾವು ಮಾಡಿದಲ್ಲಿ ಮಾತ್ರ ಆ ಬೀಜವು ನಮಗೆ ಹಣ್ಣುಗಳನ್ನು ಕೊಡುತ್ತೆ. ಅದೇ ರೀತಿಯಾಗಿ ಭಗವಂತನು ಕೂಡ ನಮಗೆ ವರ ಕೊಡಬೇಕು ಅಂದರೆ ನಾವು ಸುಮಾರು ದಿನಗಳ ಕಾಲ ಆದರೂ ಕಷ್ಟಪಡಬೇಕಾಗುತ್ತೆ ಬಂಧುಗಳೇ. ಅದಕ್ಕೆ ತಪಸ್ಸು ಅಂತ ಹೇಳ್ತಾರೆ. ನಾವು ಎಲ್ಲೋ ಪುರಾಣದ ಕಥೆಯಲ್ಲಿ ಕೇಳಿರ್ತೀವಿ, ಸಾವಿರಾರು ವರ್ಷ ತಪಸ್ಸು ಮಾಡಿದ ನಂತರ ವರ ಪ್ರಾಪ್ತಿಯಾಗುತ್ತೆ ಅನ್ನುವ ಕಥೆಗಳನ್ನು ಕೇಳಿರ್ತೀವಿ. ಈಗೇನು ಮಾಡ್ತಿದ್ದೀವಿ ಅಂದರೆ ಹೋಗೋದು, ಕೈ ಜೋಡಿಸಿ ನಿಂತು ಬೇಡೋದು. ಅದು ಹೇಗೆ ಸಿಗೋಕೆ ಸಾಧ್ಯ ಹೇಳಿ? ಸಿಗಲ್ಲ ತಾನೇ, ಸಿಗಲ್ಲ. ಧನ್ಯವಾದಗಳು.